Atom bomb है, फटेगा तो आप Election commission आपको दिखेगा नहीं हिंदुस्तान में। कर्नाटक में हमने भयंकर चोरी पकड़ी है of Election Commission allowing cheating in a seat in Karnataka.
Hello ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, Rahul Gandhi ಅವರ ನೇತೃತ್ವದಲ್ಲಿ ಈಗಾಗಲೇ ಆಗಸ್ಟ್ ಐದನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಪ್ರತಿಭಟನೆ ಆಗಬೇಕಾಗಿತ್ತು, ಆದರೆ ಅದು ಪೋಸ್ಟ್ಪೋನ್ ಆಗಿದೆ. ಸೊ ನಿಮಗೆ ಗೊತ್ತೇ ಇದೆ, Rahul Gandhi ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಅದು ಕೂಡ ಮತಗಳ್ಳತನದ ಆರೋಪದ ಹಿನ್ನೆಲೆಯಲ್ಲಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಅವರ ನೇತೃತ್ವದಲ್ಲಿ ಈಗ ಪ್ರತಿಭಟನೆ ಆಗೋದು ಆಗಸ್ಟ್ ಎಂಟನೇ ತಾರೀಕಿಗೆ. ಸೊ ಈ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೇ ಒಂದಷ್ಟು ಭಿನ್ನಾಭಿಪ್ರಾಯಗಳಿರೋದು, ಗೊಂದಲಗಳಿರೋದು ಕೂಡ ಕಾಣಿಸ್ತಾ ಇದೆ. ಸೊ ಒಂದ್ ವೇಳೆ ಈ ಗಂಭೀರ ಸ್ವರೂಪದ ಪುರಾವೆಗಳನ್ನ ಬಹಿರಂಗ ಮಾಡದೇ ಇದ್ರೆ ದೇಶಾದ್ಯಂತ ಮತ್ತೆ ಒಂದ್ ರೀತಿ ಕಾಂಗ್ರೆಸ್, ಅದರಲ್ಲೂ Rahul Gandhi ನಗೆ ಪಾಟಲಿಗೀಡಾಗೋ ಆತಂಕ ಕಾಂಗ್ರೆಸ್ಸಿಗರನ್ನ ಕಾಡ್ತಾ ಇದೆ ಅಂತ ಹೇಳಬಹುದು. ಬಿಹಾರ ವಿಧಾನಸಭೆಯ ಚುನಾವಣೆಯ ಪ್ರಯುಕ್ತ ಕೇಂದ್ರ ಚುನಾವಣಾ ಆಯೋಗ ನಡೆಸಿದಂತಹ ವಿಶೇಷ ಮತದಾರರ ಪಟ್ಟಿ ಪರಿಷ್ಕರಣೆ ಕಾರ್ಯವನ್ನ ವಿರೋಧ ಮಾಡಿ ಲೋಕಸಭೆಯ ಮಹಾತ್ಮ ಗಾಂಧಿಯ ಪ್ರತಿಮೆಯ ಮುಂದೆ ಇಂಡಿಯಾ ರಾಜಕೀಯ ನಾಯಕರ ಒಕ್ಕೂಟ ಪ್ರತಿಭಟನೆ ಮಾಡುವಂತ ವೇಳೆ Rahul Gandhi ದೇಶಾದ್ಯಂತ ಮತಗಳ್ಳತನ ಆಗ್ತಾ ಇದೆ, ಕರ್ನಾಟಕದಲ್ಲಿ ಇದ್ರ ಬಗ್ಗೆ ಅಧ್ಯಯನ ಮಾಡಿ ಕಾಂಗ್ರೆಸ್ ಪಕ್ಷ ಭಯಾನಕ ಸತ್ಯವನ್ನ ಕಂಡುಕೊಂಡಿದೆ ಅನ್ನೋ ಮಾತನ್ನ ಹೇಳಿದ್ರು. ಅಂದ್ರೆ ಕರ್ನಾಟಕದ ಒಂದಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ಜೊತೆಗೆ ಮಹಾರಾಷ್ಟ್ರದಲ್ಲಾಗಿರ್ಬಹುದು ಒಂದಷ್ಟು ಮತಗಳ್ಳತನ ಆಗಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಸೊ ಇಂಥ ಒಂದಷ್ಟು ಸತ್ಯಗಳ ಬಗ್ಗೆ ಆರಂಭದಲ್ಲೇ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಸ್ಪಷ್ಟತೆ ಇರಲಿಲ್ಲ. ಸೊ Rahul Gandhi ಯಾವ ಚುನಾವಣೆ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲದೆ ಒಂದ್ ರೀತಿ ಗೊಂದಲಕ್ಕೆ ಒಳಗಾಗಿದ್ದೂ ಇದೆ. ಸೊ ಇದ್ರ ಬಗ್ಗೆ ಹೇಳಿಕೆಯನ್ನ ಕೊಡೋದಕ್ಕೆ ಸ್ವಲ್ಪ ಹಿಂದೇಟಾಕಿದ್ದು ಇದೆ. ನಿಧಾನವಾಗಿ ಮಾಹಿತಿಯನ್ನ ಪಡೆದುಕೊಂಡು ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಡಿ ಕೆ ಶಿವಕುಮಾರ್ ತಮ್ಮ ಸಹೋದರ ಸೋಲು ಕಂಡಿದ್ದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಅಕ್ರಮಗಳಾಗಿದೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಂಗಳೂರಿನ ಮಹದೇವಪುರ ಹಾಗೇನೆ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಅಕ್ರಮಗಳಾಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಒಪಿನಿಯನ್ ಅನ್ನ ಶೇರ್ ಮಾಡಿಕೊಂಡ್ರು. ಈ ಹಿಂದೆ ಕರ್ನಾಟಕದ ವಿಧಾನಸಭಾ ಚುನಾವಣೆಗೂ ಮುಂಚೆ ಅನೇಕ ರೀತಿಯ ಆರೋಪಗಳು ಕೂಡ ಕೇಳ್ಬಂದಿದ್ವು. ಚಿಲುಮೆ ಸಂಸ್ಥೆ ಮತದಾರರ ಪಟ್ಟಿ ಪರಿಷ್ಕರಣೆಯಲ್ಲಿ ಹಸ್ತಕ್ಷೇಪ ಮಾಡಿದೆ, ಹಾಗೆ BJP ಸರ್ಕಾರದ ಒತ್ತಡಕ್ಕೆ ಮಣಿದು ಬಿಬಿಎಂಪಿ ಚಿಲುಮೆ ಸಂಸ್ಥೆ ನಿಯೋಜನೆ ಮಾಡಿದ್ದ ಖಾಸಗಿ ವ್ಯಕ್ತಿಗಳಿಗೆ ಮತಗಟ್ಟೆ ಅಧಿಕಾರಿಗಳು ಅನ್ನೋ ಗುರುತಿನ ಚೀಟಿಯನ್ನ ಕೊಡ್ಲಾಗಿತ್ತು ಅಂತ ಆರೋಪಗಳು ಕೂಡ ತುಂಬಾ ಇವೆ. ಸೊ ಅದರ ತನಿಖೆ ನಡೆದು ಬಿಬಿಎಂಪಿಯ ಕೆಲವು ಹಿರಿಯ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗಿತ್ತು. ಈ ಪ್ರಕರಣ ವಿಚಾರಣೆ ನ್ಯಾಯಾಲಯದ ಹಂತದಲ್ಲಿದೆ. ಇದಕ್ಕೂ ಮೊದಲಿನ ಚುನಾವಣೆಯಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ನಕಲಿ ಮತದಾರರ ಸೇರ್ಪಡೆ ಬಗ್ಗೆ ಕೂಡ ಒಂದಷ್ಟು ಟೀಕೆಗಳಿದ್ವು. ಆಗ ಕಾಂಗ್ರೆಸ್ ಪಕ್ಷದಲ್ಲೇ ಶಾಸಕರಾಗಿದ್ದ ಮುನಿರತ್ನ ವಿರುದ್ಧ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿತ್ತು. ಸೊ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ ಕಾರ್ಯಕ್ರಮವೊಂದರಲ್ಲಿ ಮುನಿರತ್ನ ಅವರ ಹೆಸರನ್ನ ಉಲ್ಲೇಖ ಮಾಡಿ ವಾಗ್ದಾಳಿ ಕೂಡ ಮಾಡಿದ್ರು. Rahul Gandhi ಈ ಹಿಂದಿನ ಎಲ್ಲಾ ಪ್ರಕರಣಗಳನ್ನ ಒಂದು ಮಾಡಿ ಪ್ರಸ್ತಾಪ ಮಾಡೋದೇ ಆದ್ರೆ ಅದು ನಿಜಕ್ಕೂ ನಗೆ ಪಾಟಲಿಗೀಡಾಗುವ ಸಾಧ್ಯತೆ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಇದನ್ನ ಹೊರತುಪಡಿಸಿದ್ರೆ ಮತದಾನದ ವೇಳೆ ಕಾಂಗ್ರೆಸ್ ಪಕ್ಷದ ಏಜೆಂಟರು ನಕಲಿ ಮತದಾರರನ್ನ ಗುರುತಿಸಿದ್ರೆ ಅದನ್ನ ಬಹಿರಂಗಪಡಿಸೋದಕ್ಕೆ ಇಷ್ಟು ದಿನ ಸುಮ್ಮನೆ ಇದ್ದಿದ್ ಯಾಕೆ ಅಂತಾನು ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ. ತಮ್ಮ ಪಕ್ಷ ಅಧ್ಯಯನ ಮಾಡಿ ಮತಗಳ್ಳತನದ ಭಯಂಕರ ಸತ್ಯಗಳನ್ನ ಕಂಡುಕೊಂಡಿದೆ ಅಂತ Rahul Gandhi ಅಂತೂ ತುಂಬಾ ರಾಜಾರೋಷವಾಗಿ, ತುಂಬಾ ಕಾನ್ಫಿಡೆಂಟ್ ಇಂದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಮಾಹಿತಿ ಸಂಗ್ರಹ ಹಾಗೆ ಸಂಶೋಧನಾ ಪ್ರತ್ಯೇಕವಾದಂತಹ ಘಟಕ ಇದೆ. ಆದ್ರೆ ಆ ಘಟಕ ಯಾವ ರೀತಿಯಾಗಿ ಕಾರ್ಯಚಟುವಟಿಕೆಗಳನ್ನ ನಡೆಸ್ತಿದೆ ಅನ್ನೋದ್ರ ಬಗ್ಗೆ ಇಲ್ಲಿ ತನಕ ಯಾರಿಗೂ ಮಾಹಿತಿ ಇಲ್ಲ. BJP ಮುಖಂಡರಿಗೆ ಸಿಕ್ಕಂತಹ ದತ್ತಾಂಶ ಹಾಗೆ ಮಾಹಿತಿಗಳಲ್ಲಿ ಶೇಕಡ ಐದು ಪರ್ಸೆಂಟ್ನಷ್ಟು ಕಾಂಗ್ರೆಸ್ ನಾಯಕರಿಗೆ ಆ ಪಕ್ಷದ ಸಂಶೋಧನಾ ಘಟಕ ಒದಗಿಸ್ತಾ ಇಲ್ಲ ಅನ್ನೋ ಆರೋಪ ಕೂಡ ಇದೆ. ಹೀಗಿರುವಾಗ ಮತದಾರರ ಪಟ್ಟಿಯಂತಹ ಸೂಕ್ಷ್ಮ ವಿಚಾರವನ್ನ ಕಾಂಗ್ರೆಸ್ನ ಸಂಶೋಧನಾ ಘಟಕ ಅದ್ಯಾವ ಮಟ್ಟಿಗೆ ಅಧ್ಯಯನ ಮಾಡ್ತಾ ಇದೆ ಅನ್ನೋದು ಮಾತ್ರ ಗೊತ್ತಿಲ್ಲ ಅಂತ ಪಕ್ಷದ ಅನೇಕ ಮುಖಂಡರೇ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Rahul Gandhi ತಮ್ಮ ಪ್ರತಿಭಟನೆಯಲ್ಲಿ ಗಂಭೀರ ಸ್ವರೂಪದ ಮಾಹಿತಿಯನ್ನ ಹೊರಹಾಕದೇ ಇದ್ರೆ ಇಡೀ ಕಾಂಗ್ರೆಸ್ ಪಕ್ಷದ ನಂಬಿಕಾರ್ಹ ವ್ಯವಸ್ಥೆಯೇ ಒಂದ್ ರೀತಿ ಅವಮಾನಕ್ಕೀಡಾಗತ್ತೆ ಅನ್ನೋ ಆತಂಕ ಕೂಡ ಒಳಗೊಳಗೆ ಕಾಡ್ತಾ ಇದೆ. ಸೊ ಈ ಕಾರಣಕ್ಕಾಗೇನೆ ಆಗಸ್ಟ್ ಐದನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡಿಬೇಕಾಗಿದ್ದ ಪ್ರತಿಭಟನೆಯನ್ನ ಜಾರ್ಖಂಡ್ನ ಮಾಜಿ ಮುಖ್ಯಮಂತ್ರಿ ಶಿಬು ಸೊರೇನ್ ಅವರ ನಿಧನದ ಕಾರಣಕ್ಕೆ ಪೋಸ್ಟ್ಪೋನ್ ಮಾಡಿರೋದಾಗಿ ಕಾಂಗ್ರೆಸ್ ಹೇಳ್ಕೊಂಡಿದೆ. Rahul Gandhi ಬೆಚ್ಚಿ ಬೀಳಿಸುವಂತಹ ಮಾಹಿತಿಯನ್ನ ಹೊರಹಾಕ್ತಾರೆ ಅನ್ನೋ ಮಾಹಿತಿಯನ್ನ ಕೂಡ ಕಾಂಗ್ರೆಸ್ಸಿಗರು ಪದೇ ಪದೇ ಹೇಳ್ತಿದ್ದಾರೆ. ಸೊ ಯಾವ ಮಾಹಿತಿ ಅಂತ ಕಾಂಗ್ರೆಸ್ಸಿಗರ ಬಳಿ ಯಾವುದೇ ವಿವರಗಳು ಇಲ್ಲದೆ ಇರೋದು ಕೂಡ ಇಂತಹ ಒಂದಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡುತ್ತೆ. ಸೊ ಕಾದು ನೋಡ್ಬೇಕಾಗತ್ತೆ, ಆಗಸ್ಟ್ ಎಂಟನೇ ತಾರೀಕು ನಿಜಕ್ಕೂ Rahul Gandhi ಅವರು ಏನ್ ಹೇಳ್ತಾ ಇದ್ದಾರೆ, ಆಟಮ್ ಬಾಂಬ್ ಬಳಿ ಇದೆ, ಚುನಾವಣಾ ಆಯೋಗದ ವಿರುದ್ಧವಾಗಿ, BJP ವಿರುದ್ಧವಾಗಿ ಅಂತ ಒಂದಷ್ಟು ಹೇಳಿಕೆಗಳನ್ನ, ಆರೋಪಗಳನ್ನ ಮಾಡ್ಕೊಂಡು ಕೊಡ್ತಾ ಇದ್ದಾರೆ ಅಂತಿರುವಾಗ, ಸೊ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಏನಾದ್ರೂ ಯಾವ್ದಾದ್ರು ಸಾಕ್ಷಿಗಳು, ಅದಕ್ಕೆ ಸಂಬಂಧಪಟ್ಟ ಮಾಹಿತಿಗಳನ್ನ ಏನಾದ್ರೂ ರಿವೀಲ್ ಮಾಡ್ತಾರಾ ಇಲ್ವಾ, ಜಸ್ಟ್ ಹೋರಾಟ ಪ್ರತಿಭಟನೆಗೆ ಮಾತ್ರ ಸೀಮಿತ ಆಗತ್ತಾ? ಮೊದಲೇ ಒಂದು ಡೌಟ್ ಕೂಡ ಶುರುವಾಗಿದೆ, ನಿಜಕ್ಕೂ ಇವ್ರ ಬಳಿ ಮಾಹಿತಿ ಇದೆಯಾ ಅಥವಾ ಸುಮ್ ಸುಮ್ನೆ ಹೇಳ್ತಾ ಇದ್ದಾರಾ? ಸೊ ಇರುವಂತ ಮಾಹಿತಿ ನಿಜಕ್ಕೂ ಈ ವಿಚಾರಕ್ಕೆ ಸಂಬಂಧಪಟ್ಟು ಏನಾದ್ರೂ ಆ Rahul Gandhi ಹೇಳಿದ ರೀತಿಯಲ್ಲಿ ಏನಾದ್ರೂ ಬೆಳವಣಿಗೆಗಳಿಗೆ ಸಾಕ್ಷಿ ಆಗಬಹುದಾ? ಕಾದು ನೋಡೋಣ.